ನಮಸ್ಕಾರ. ಈಗ ಏನು ಇರುವಕ್ಕಿ ಕೃಷಿ ಯೂನಿವರ್ಸಿಟಿ ಆಗಿದೆ, ಆ ಸುತ್ತಮುತ್ತಲ ಏನು ಸಾಕಷ್ಟು ಊರುಗಳಿದೆ, ಒಂದು 8-10 ಗ್ರಾಮಸ್ಥರು ಅದರಿಂದ ಬಾಧಿತರಾಗಿದ್ದಾರೆ. ಯಾಕೆ ಹೆಂಗಾಯಿದ್ರು ಬಾಧಿತರು ಅಂದರೆ, ಈಗೇನು ಈ ಹಿಂದೆ ಕಳೆದ ಅವಧಿನಲ್ಲಿ ಈ ಯೂನಿವರ್ಸಿಟಿ ಬಂತು, ಅವಾಗ ಏನು ಯಾವುದೋ ಒಂದು ರೀತಿಯಲ್ಲಿ ಆಪ್ ಮುಖಾಂತರ ಸರ್ವೆ ಮಾಡಿದ್ದಾರೆ. ಅದರಿಂದ ಏನಾಗಿದೆ, ಸಾಕಷ್ಟು ಜನರ ಏನು ಹಕ್ಕುಪತ್ರ ಇರ್ತಕ್ಕಂಥದ್ದಾಗಿರ್ಬೋದು, 94 ಸಿನಲ್ಲಿ ಕೊಟ್ಟಿದ್ದು ಮನೆ ಕಟ್ಕೊಂಡಿರ್ತಕ್ಕಂಥದ್ದಾಗಿರ್ಬೋದು, ಅವ್ರದ್ದೆಲ್ಲ ಜಮೀನು ಅವ್ರು ಬದುಕು ಕಟ್ಕೊಂಡು ಏನು ತಲತಲಾಂತರದಿಂದ ಏನು ಬದುಕು ಬಂದಿದ್ದಾರೆ, ಆ ಜಮೀನು ಕೂಡ ಅವರ ಒಂದು ಸರ್ವೆ ಒಳಗಡೆ ಆಗಿದೆ. ಸೊ ಅದ್ರ ವಿರುದ್ಧ ನಾವೇನು ಹೋರಾಟ ಮಾಡ್ತಾ ಇದೀವಿ ಅಂದರೆ, ನಮ್ಮ ಜಾಗನ ನಮ್ಮ ಹಕ್ಕು ಇರೋದನ್ನ ನಮಗೆ ಬಿಟ್ಕೊಡಿ ಅಂತ ನಾವು ಕೇಳ್ತಾ ಇದೀವಿ ಅಷ್ಟೇ. ಅದು ಬಿಟ್ಬಿಟ್ಟು ಬೇರೆ ಯಾವುದೂ ಇಲ್ಲ. ಯೂನಿವರ್ಸಿಟಿ ಆಗಿದೆ, ಒಳ್ಳೇದಾಗಿದೆ, ಅದರಿಂದ ಒಳ್ಳೇದಾಗುತ್ತೆ, ಅದ್ರ ಬಗ್ಗೆ ನಮಗೇನು ಬೇಜಾರಿಲ್ಲ. ಆದರೆ ನಮಗೆ ಯಾರಿಗೂ ತೊಂದರೆ ಕೊಡಬೇಡಿ. ನಮಗೆ ಅಲ್ಲಿ ಓಡಾಡೋದಕ್ಕಾಗಿರ್ಬೋದು, ನಮ್ಮ ಕೆರೆ ಕಟ್ಟೆ ಆಗಿರ್ಬೋದು, ನಮ್ಮ ಜಮೀನು, ನಮ್ಮ ಪರಿಸರ, ನಮ್ದು ಏನಿದೆ, ನಮ್ಮ ಊರು ಮನೆ ಅಂತ ಎಂತಕ್ಕಂಥದ್ದು ಏನಿದೆ, ಅದಕ್ಕೆ ಯಾರು ತೊಂದರೆ ಕೊಡಬೇಡಿ ಅನ್ನೋ ರೀತಿಯಲ್ಲಿ ಈ ಒಂದು ಹೋರಾಟ ಮಾಡ್ತಾ ಇದ್ದೀವಿ ಅಷ್ಟೇ.
ಓಕೆ ಅಣ್ಣ.
ಓಕೆ.
ಇರುವಕ್ಕಿ ವಿಶ್ವವಿದ್ಯಾನಿಲಯದ ಸುತ್ತಮುತ್ತ ಬಾಧಿತ ರೈತರು ಇವತ್ತು ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೋರಾಟ ಸಮಿತಿಯನ್ನು ರಚಿಸಿಕೊಳ್ಳೋದ್ರ ಮೂಲಕ ಅವರ ಸಮಸ್ಯೆಗಳ ವಿರುದ್ಧವಾಗಿ ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಅದರ ಮೊದಲ ಹಂತವಾಗಿ ಇವತ್ತು AC ಅವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅವ್ರಿಗೆ ಏನೇನು ಸಮಸ್ಯೆ ಆಗಿದೆ ಅಂತಂದರೆ, ಯೂನಿವರ್ಸಿಟಿಗೆ ಏನು ಸ್ಯಾಂಕ್ಷನ್ ಆಗಿದೆ ಆ ಜಾಗದೊಳಗಡೆ ಪಹಣಿ ಹೊಂದಿರತಕ್ಕಂಥ, ಸಾಗುವಳಿ ಚೀಟಿ ಹೊಂದಿರತಕ್ಕಂಥ ಹೆಚ್ಚು ಕಡಿಮೆ 30-35 ಜನ ರೈತರಿದ್ದಾರೆ. ಒಂದು 50 ಜನ ಹತ್ರ ಆಶ್ರಯ ನಿವೇಶನವನ್ನು ಹೊಂದಿ ಅಲ್ಲಿ ಮನೆಯನ್ನು ಕಟ್ಕೊಂಡು ವಾಸ ಮಾಡಿರ್ತಕ್ಕಂಥ ರೈತರಿದ್ದಾರೆ. ಮತ್ತು 20-25 ವರ್ಷದ ಅಡಿಕೆ ತೋಟಗಳು, ಫಸಲು ಬರ್ತಕ್ಕಂಥ ಅಡಿಕೆ ತೋಟ ಇರ್ತಕ್ಕಂಥ 15-20 ಜನ ರೈತರಿದ್ದಾರೆ. ಮತ್ತು ಅಲ್ಪಾವಧಿ ಬೆಳೆಗಳನ್ನು ಬೆಳೀತಕ್ಕಂಥ ನೂರಾರು ರೈತರು ಎಲ್ಲರೂ ಕೂಡ ಇವತ್ತು ಬಗುರುಕುಂನಲ್ಲಿ ಅರ್ಜಿ ಹಾಕ್ಕೊಂಡು ಅಲ್ಪಾವಧಿ ಬೆಳೆಯನ್ನು ಬೆಳೀತಾ ಇದ್ದಾರೆ. ಅದು ಹತ್ತಾರು ವರ್ಷದಿಂದ. ಆ ಎಲ್ಲ ಭೂಮಿಯನ್ನು ಸೇರಿಸಿ ಇವತ್ತು ನಕ್ಷೆಯನ್ನು ತಯಾರಿಸಿ, ಹೊಸ ನಕ್ಷೆಯನ್ನು ತಯಾರಿಸಿ ಇವತ್ತು ವಿಶ್ವವಿದ್ಯಾನಿಲಯಕ್ಕೆ ರಾಜ್ಯ ಸರ್ಕಾರ ಮಂಜೂರು ಮಾಡಿದೆ. ನಮ್ಮ ಬೇಡಿಕೆ ಏನಪ್ಪ ಅಂತಂದರೆ, ನಾವೇನು ಸಾಗುವಳಿ ಮಾಡ್ತಾ ಇದ್ದೀವಿ, ನಾವೇನು ಅನುಭವದಲ್ಲಿದ್ದೀವಿ, ಆ ಭೂಮಿಯನ್ನು ಹೊರತುಪಡಿಸಿ ಉಳಿದಿರ್ತಕ್ಕಂಥ ಭೂಮಿಯನ್ನು ವಿಶ್ವವಿದ್ಯಾನಿಲಯಕ್ಕೆ ಕೊಡಬೇಕು, ರೈತರ ಹಕ್ಕನ್ನು ಕಾಪಾಡಬೇಕು, ರೈತರ ಪರವಾಗಿ ಸರ್ಕಾರ ಮತ್ತು ವಿಶ್ವವಿದ್ಯಾನಿಲಯ ಇರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಗ್ರಹ ಆಗಿದೆ ಇವತ್ತು.